ಹೇಳ್ರಿ.
ಹದಿನಾರು ಸಾವಿರ ಗೋಪಿಕಾ ಸ್ತ್ರೀಯರ ಮಂದಿರವನ್ನು ಬಿಟ್ಟು
ಇದು ಯಾರ ಸಲುವಾಗಿ?
ರುಕ್ಮಿಣಿ ಸಲುವಾಗಿ
ಆ ಬ್ಯಾಸರಕ್ಕೆ ಬಂದೈತದು. ಹಾ,
ಏಳು ಮಂದಿ ಪಟ್ಟದ ಸ್ತ್ರೀಯರ ಮಂದಿರವನ್ನು ಬಿಟ್ಟು
ಇದು ಯಾರ ಸಲುವಾಗಿ?
ರುಕ್ಮಿಣಿ ಸಲುವಾಗಿ.
ಆ ಅವ್ರ ತಟಕ ಇದ್ರು ಬಿರ್ಸದ.
ಪ್ರೀತಿಯವಳು, ಭಕ್ತಿವಂತವಳು, ಶ್ರೇಷ್ಠವಾದಂಥವಳು, ಮೇಲಾಗಿ ಪಟ್ಟದರಸಿ ಎಂದು ತಿಳಿದು ರುಕ್ಮಿಣಿ ಮಂದಿರಕ್ಕೆ ಹೋದರೆ ನನ್ನನ್ನು ನೋಡಿ ಚಟ್ಟನೆ ಎದ್ದು ಒಳಗೆ ಹೋಗ್ಬಹುದೇ?
ಹಾ, ಹೌದು ಹೌದು ತಿಳಿದು ಹಾ ಯಪ್ಪ ಅಪಗಾನ,
ಏನು ಅಪಮಾನ?
ಆ ಅಪಗಾನ ಅಪಮಾನ ಅಪಮಾನ.
ಅಪಗಾನ?
ಬಾಗಲ್ದಾಗ ಕೂತ್ ಹೆಣ್ಮಕ್ಳು ತಮ್ಮ ತಮ್ಮ ಗಂಡ ಬಂದಂತ ಎದ್ದೊಳ್ಬೇಕಲ್ಲ, ಗಂಡಸರಿಗೆ ದೊಡ್ಡ ಸುಮಾರು. ಸುಮ್ಮನೆ ಅಂತ ತಡ್ಕೊಂಡು ಸಮಾಧಾನದಿನಿ.
ಹೌದಾ?
ನಮ್ಮಂತರಾದ್ರೂ ವಾರದ ಮೂರು ಬಿಡುಗಡೆ ಆಗೋಗ್ತಿದ್ದು.
ನಿನ್ನಂತ ಹೆಂಗ ನಿಂದು ಹೇಳಲ್ಲ ನೋಡಿ.
ಯಾರ ಬಾಯಿ ಕಡೆ ನಮ್ಮ ಪದ್ಧತಿ ಹೇಳ್ತೇನೆ. ಯಪ್ಪ, ನಾವು ಗಂಡ ಹೆಂಡ್ರದೀವಿ, ಹಿಂಗೇನು ಮಾಡುದಿಲ್ಲ. ಮತ್ತೆ ಅದು ನಮ್ದು ಹೊರಗೆ ಹೋತಂದ್ರ ಯಾವಾಗ ಬರ್ತಾನೋ, ಎಷ್ಟೊತ್ತಿಗೆ ಬರ್ತಾನೋ, ಹೆಂಗ ಹೆಂಗಾಗಿ ಬರ್ತಾನೋ.
ಹೆಂಗ್ ಮಾಡ್ತೀರಿ ನೀವು?
ಬಾಗಲ್ ಬಾಗಿಲ್ದಾಗ ಕುಂದರು
ಹೆಂಗ ಹೆಂಗಾಗಿ ಬರ್ತಾನ? ಏನು ಬಾಕಲ್ ಹಾಕೊಂಡ್ರದ,
ಅವನು ದೂರ ಹಾಕಲ್ಲ ನೋಡಿದ್ರು ಕೈ ಹಾಕ್ಬೇಕಾದಂತ ಕೆಲ್ಸಿದ್ರು ಪಟ್ನ ಬಿಡುದು, ಚಟ್ನಿ ಎದ್ದು ನಿಂತು ಬಿಡುದು.
ಏನು ಚಟ್ನೆ ಎತ್ತು ನಿಂದ್ರು, ಎದ್ದ ನಿಂದ್ರದ,
ಎದ್ದ ನಿಂದ್ರು, ಎದ್ದು ನಿಂತಾರ ಕಚ್ಚಿನ ಹಾಕೋದು.
ಏನು ಕಚ್ಚಿನ ಹಾಕುದ,
ಕಚ್ಚಿ ಹಾಕಿದೀವಿ ತಲೆ ಮೇಲೆ ಸರಕ್ ತಗೊಂಡು ಟೊಂಕಕ್ಕೆ ಸುತ್ತುದು,
ಏನು ಟೊಂಕಕ್ಕೆ ಸುತ್ತು ಸರ್ಗ, ಹಾ
ಸುತ್ತಿ ತುರ್ಬ ಬಿಚ್ಚುದು, ಕೂದಲ ಹಿಂಗೆ ಚಾರ್ಸೋದು.
ಏನು ತುರ್ಬ ಜಾಡ್ಸುದ.
ಅಷ್ಟೊತ್ತಿಗೆ ಮುಂದೆ ಬಂದು ನಿಂತಿರ್ತಾನೆ. ಬಾರ, ಯಾವಾಗ ಬಂದಿ ಬಾ ನನ್ನ ಸ್ವಾದರ ಮಾವ ಹೊರ್ರ. ಎರಡು ದುಡ್ಡಿನ ಬಣ್ಣ ಹಚ್ಕೊಂಡ್ ನಾಲ್ಕು ರೂಪಾಯಿ ತಗೊಂಡ ಊರು ಹದಿಗೆಡ್ಸಾದ್ರಿ ಹೋಗು. ಕಮ್ಮನ್ ಊರುಗಳು ಅದಾವ.
ಇದು ನಿನ್ನ ಒಳ್ಳೆಯ ನೀವು ಇವು ನೀ ಹೇಳಿದ್ದು.
ಯಾವ ಸೊಟ್ಟ ಬಡುದ ಮತ್ತ ಬಾಗಿಲ್ದಾಗ ಕೂತ್ ಹೆಣ್ಮಕ್ಳು ಎದ್ದು ಒಳಗೆ ಹೋದ್ರ ಗಡ್ಸರ್ ಯಾಕೆವ ಹಂಗ ಮಾಡುದ್ ನೋಡಿ ಇನ್ನು.
ಹಾ ತಪ್ಪಾಗ್ತದ ಇದು, ಹೌದಿಲ್ಲ?
ತಪ್ಪಲ್ಲ, ಸುಮ್ಮ ಯಾಕೆ ಎದ್ದು ಹೋಗ್ಬೇಕು?
ಯಾಕೆ ಹೋಗ್ಬೇಕ?
ಸೊಟ್ಟರ ಹೊಡೆದು ಹೋಗ್ಬೇಕು. ಅಟ್ಟು ಮಾಡಿಲ್ಲಕ್ಕಿ ದೌಳಕ್ಕಿ
ಅಲ್ಲ, ತಪ್ಪು ಯಾರ ಕಡೆ ಆಗ್ತದ?
ಅವರ ಕಡೆ ರೀ.
ಅಲ್ಲ, ಒಮ್ಮನೆ ಕೂಳು ತಿನ್ನಂದ್ರೆ ಕೂಳ್ ತಿಂತಿ, ತಪ್ಪು ಯಾರ ಕಡೆ ಆಗ್ತದ ಅಂತ ತಿಳ್ಕೊಳಕ್ ಬರುವುದಿಲ್ಲನ?
ಹಾ ಹ್ಞೂ, ಕೋಳ ಹೊಟ್ಟಿಗಾತ, ಮಾತ ಬಾಯಿಗಾದು.
ಹೊಟ್ಟಿಗಾತ. ಹೌದು, ತಪ್ಪು ತಪ್ಪು ಯಾರ ಕಡೆ ಹಾಕ ತಿಳಿತದ ಇಲ್ಲ?
ತಲೆ ಕರ್ ತಲೆ ಖರ್ಚು ಮಾಡಕ್ ರಾವಣನ ಹತ್ತದ ನಾ ತಲಿ
ತಪ್ಪು ತಿಳಿತೈತೆ ಇಲ್ಲೋ?
ತಿಳಿತದಲ್ರಿ,
ತಪ್ಪಾಗೈತಿಲ್ಲೋ?
ಆಗೈತಲ್ರಿ.
ಹೋಗಿ ಕೇಳ್ಕೊಂಬರ ಹೋಗ.
ಬಾರವ್ವ ಏನೋ ಬೇಕಾದ್ರೆ ಬಾಳೆ ಮಾಡ್ಬೇಕು, ಸಾಕಾರ ಸುಮ್ಮನೆ ಬಿಡ್ಬೇಕು.
ಏನಾಯ್ತವ?
ನಡ್ಬಾರ್ಕಾದವ್ರು ಕೊಂದು ಹೋಗೋದಾಗದ ಮಾಡಬಾರ್ದು.
ಏನಾಗ್ಯದ?
ಆ ಹದಿನಾರು ಸಾವಿರ ಗೋಪಿಕಾ ಸ್ತ್ರೀಯರ ಮಂದಿರ ಬಿಟ್ಟು ಇದು ನಿನ್ನ ಸಲಾಗಿನ.
ಇದು ಯಾರ ಸಲುವಾಗ? ಹಾ, ಇದು ಯಾರ ಸಲುವಾಗ?
ಉಳಿದ ಏಳು ಮಂದಿ ಪಟ್ಟದ ಸ್ತ್ರೀಯರ ಮಂದಿರ ಬಿಟ್ಟು ಇದು ನಿಮ್ಮ ಸಲಾಗ.
ಇದು ಯಾರ ಸಲುವಾಗ?
ಪ್ರೀತಿಯುಳ್ಳ ಸತ್ಯಭಾಮ ತಾಯರ ಮಂದಿರ ಬಿಟ್ಟು ಇದು ನಿಮ್ಮ ಸಲಾಗಿನ.
ಇದು ಯಾರ ಸಲುವಾಗ?
ನೀವು ಹೆಚ್ಚಿನವರು, ಪ್ರೀತಿಯವರು, ಪಟ್ಟದರ್ಶಿ ಅಂತೇಳಿ ದಾವಿಶ್ ನಿನ್ನ ಮಂದಿರಕ್ಕೆ ಬಂದ್ರೆ ಸುಮ್ ಕುಂದ್ರಬೇಕಿಲ್ಲ.
ಹಾ ಹಾ, ಹೆಚ್ಚಿನವರು, ಪ್ರೀತಿಯವರು. ನಾಯಿ ಮಣಿತವ.
ಅಪ್ಪನ ಕಂಡ ಕೂಡ ಚಟ್ನಿ ದೊಡ್ಡ ಒಳಗ ಆಗತ್ತಾರ,
ಏ ಚಟ್ನ ಒದ್ದು ಹುಟ್ಟು ಒಳಗೇನು ಹೋಗ್ತಾರೋ ಹಾಗೇನಿಲ್ವಾ?
ಒಳಗ ಆಗತ್ತಾರ್ರಿ ಅವ್ರು. ಹಾ,
ಪರಮಾತ್ಮರು ಬಂದದ್ದು ಕರೆ, ನಾನು ಒಳಗೆ ಹೋದದ್ದು ಕರೆ.
ಬಂದದ್ದು ಬಂದದ್ದು ಕರೆ. ಯಾಕೆ ಒಳಗ ಆಗತ್ತಾರ ಅವ್ರು?
ಪೂಜೆ ಸೈತಗಳೆಲ್ಲ ಒಳಗಿದ್ದುವ.
ಅಪ್ಪನ ಸಾಮಾನ ಪೂಜೆದು ಪೂಜೆದು ಅವ ಸಾಮಾನ
ಏನ್ ಮಾತಾಡ್ತಿ? ಪೂಜೆ ಸೈತ್ಯಗಳು ಸೈತ್ಯಗಳು ಅನ್ನ ಸಾಮಾನ್ಯ ಅಂದ್ರೆ ಬೇರೆ ಅರ್ಥ ಆಗ್ತದ.
ನನಗೆ ಬರೋಲ್ತದ
ನಾ ಕಲಿಸ್ತೀನಿ ತಿಳ್ಕೊ.
ಅಕ್ಷರ ಹೊಳದಲ್ಲ ಅದು.
ಏ ಏನ್ ಮಾತಾಡ್ತಿ?
ಹೋಗ್ರಿ
ಅಗರ ಚಂದನ
ಹಾಗ ಹಾ ಹಾಕ ಗಾವಾಗ ನೋಡು, ಅಗಲ ಸೊನ್ನ ಡಗಲ ಅನ್ನಂಗಿ ಗೊಂಡೆ ಟಪ್ಪಿಗೆ ಬೊಗಲೇಸೋದ ಬಿಡು, ತಲೆ ಹಾಕೋತ ಅಡ್ಡಾಡ್ಲಿ.
ಅವನ್ನೆಲ್ಲ ನಿಮಗ್ ಹಾಕಿ ಬಿಡೋದು, ಅವ್ರಿಗೆ ಯಾಕ?
ಮತ್ತೇನಂತಲ್ಲ ಅಗಲ ಸೊನ್ನ ಅಂತೇಳಿ.
ಅಗರ ಚಂದನ, ಗಂಧ ಕಸ್ತೂರಿ.
ಅಗರ ಚಂದನ ಗಂಡನ ಕಸ್ಕೋರಿ, ಮಂದಿ ಗಂಡನ ಕೇಟ್ ಕಸ್ಕೊಂಡ್ರು.
ಯಾರ ಗಂಡನ ಕಸ್ಕೋತಿ? ಕಸ್ಕೋ ನಿನ್ ಗೆಬ್ಬಿ ಕೊಟ್ಟು ಕಳಿಸ್ತಾರ ಒಂದು ಅಲ್ಲ ಆಚೆ ಕಡೆ ಹೋಗ್ತಾವ ನೋಡ.
ಹಾ,
ಪುಣಗ ಜವಾರಿ, ಅಡಿಕೆ ವೇಳೆ, ಹೂವಿನ ಮಾಲ, ಇನ್ನೂ ಎಷ್ಟೋ ಎಷ್ಟೋ ಭೋಗದ್ರದೆಲ್ಲ ಒಳಗಿತ್ತು.
ಪುನಗ ಜವಾದಿ ಅಡಿಕೆ ವೇಳೆ ಹೂವಿನ ಮಾಲ. ನಿಮ್ಮ ಮಾತ. ಹಾ
ತರ್ಲಿಕ್ಕಂತೆ ಒಳಗ ಹೋದೆ, ಬರ್ಲಿಕ್ಕೆ ತಡ ಆತು.
ಹೌದು ಹೌದು,
ಬಂದು ನೋಡಿ ಶ್ರೀ ಪರಮಾತ್ಮರು ಹೋಗಿದ್ದು ಹೌದಲ್ಲ ದೂತೆ?
ಅಲ್ಲೇ ಹೋಗಿದ್ರೇನ್ರಿ? ಹಾ ಹೋರಿ.
ತಾವು ಹಸರ ಎಳೆ ದಿನ
ಬೇಳೆ ಯಾರು ಸಾಧನೆ ಬೇಳೆ ತಿರ್ಗೊಂಡ್ ತಿರ್ಗೋದ ಈಗ ಎಷ್ಟಾತು? ಪುಣೆ ಮೂರು ಆತ.
ಇಷ್ಟೇ ಅಲ್ಲ, ತನ್ನ ಮನೆ ಜನ ತಮ್ಮ ಪಾದಕ್ಕೆ ಒಪ್ಪಿಸ್ತಿರ್ಲಿಕ್ಕಾಗಿ ತಿರುಗಿ ಯಾಕೆ ಹೋಗ್ಬೇಕು?
ಹಾ, ಯಾಕೆ ಹೋಗ್ಬೇಕು ಯಾಕೆ ಹೋಗ್ಬೇಕು?
ಯಾಕೆ ಹೋಗ್ಬೇಕು? ತಪ್ಪು ಎಲ್ಲದ ಅಲ್ಲಿ ವಿಚಾರ ಮಾಡ್ಬೇಕು.
ಅಲ್ಲೇ ಅಲ್ಲೇ ವಿಚಾರ ಮಾಡ್ಲಿ.
ಹೋಗಲ್ಲ.
ಯಾಕೆ ಹೋಗ್ಬೇಕತ್ತಾರ್ರಿ ಅವ್ರು?
ಏನಂತಾಳ?
ಏನಿಲ್ರಿ, ನೀವು ಬಂದದ್ದು ಬಂದದ್ದು ಕರೆ, ಅವ್ರು ಒಳಗೆ ಹೋದದ್ದು ಕರೆ ಅಂತ.
ಯಾಕೆ ಒಳಗೆ ಹೋದಳು?
ನಿನ್ ಸಾಮಾನು ಒಳಗೈತಿ ಹೊತ್ತು
ಏನು ಸಾಮಾನುಗಳು ಒಳಗಿದ್ದು, ಅವು ಯಾವವು?
ಪೂಜೆದು ಅಗರ ಚಂದನ ಗಂಧ ಕಸ್ತೂರಿ ಪುನಗಜವಾದ ಅಡಿಕೆ ವಿಳೆ ಹೂವಿನ ಮಾಲ ಇನ್ನು ಎಷ್ಟೋ ಸಾಹಿತ್ಯಗಳು ಒಳಗಿದ್ದೋತ್ರಿ. ತರ್ಲಿಕ್ಕ ಒಳಗೆ ಹೋಗ್ಯಾರ, ಬರ್ಲಿಕ್ಕರಗಳಿಗೆ ತಡ ಆಗೈತ್ರಿ. ತಾಯಿಯವ್ರು ಭಾಳ ತ್ರಾಸ ಮಾಡ್ಕೋತಾರ್ರಿ.
ಹಾ
ಯಾರು ಸಾಧನೆ ಆದ್ರೆ ವೇಳೆ ಯಾರು ಸಾಧನೆ ಗೊತ್ತ ಇಷ್ಟ ಅಲ್ರಿ. ತನ್ನ ಮನದಲ್ಲ ಬಾಳಕ ಕಾಗ ಹಾಕೋಬೇಕತ್ತಾರ ಅವ್ರು.
ದೂತೆ, ತನುಮನ ಧನ ಅವ್ರ ಪಾದಕ್ಕೆ ಅರ್ಪಿಸ್ಲಿಕ್ಕಾಗಿ ಅಂತಂದಿರ್ಬೇಕು ನೋಡ.
ಅವ್ರು ಅದಕ್ಕಾಗಿ
ಕಾಗಿ ಅಂದ್ರೆ ಏನು?
ಆ ಕಾಗೆ
ಆಗಲ್ಲ, ಅದಕ್ಕಾಗಿ ಅರ್ಪಿಸ್ತಿರ್ಲಿಕ್ಕಾಗಿ ಅಂತ ಅಂದಿರ್ಬೇಕು.
ಅರ್ಪಿಸ್ತಿರ್ಲಿಕ್ಕಾಗಿ, ಅದಕ್ಕಾಗಿ
ಹೇಳಿ ದೂತೆ, ಇಷ್ಟು ಸಾಹಿತ್ಯಗಳನ್ನೆಲ್ಲ ತಂದು
ಹಾ. ಇಂತ ಹಾ
ಏನ ವಾಕದ ಹೊರಗ ಪೂಜೆ ಮಾಡ್ಬೇಕಂತಿದ್ರನು
ಏನ್ ಬಾಗಲ್ ಬರ್ಬಾಪ ಪಾನಿ
ಹೀಗಂತ.
ಯಪ್ಪ ಇರ್ಲಿ. ಇವತ್ತಿನ ದಿನ ಯಾವಾಗಿಂತ ಸಭೆಯಲ್ಲಿ ನಿಂತು ಮಾತಿಗೆ ಮಾತು ಪ್ರತಿ ಉತ್ತರ ಕೊಡ್ತೀರಿ ಅಂದ್ರೆ ಅಲ್ಲಿಗೆ
ಇವಳು ಸಲಿಗೆನ ಸಾಕ, ನೀನು ಸಲಿಗೆನ ಸಾಕ.
ಬಿಟ್ಟು ಬಿಡ, ನಾನು ಮೊದಲು ಬಿಡ, ಮೊದಲ ಹೆಣ್ಮಕ್ಳ ಸರಿಗೆ ಬೇಡ.
ಆ ಬಿಡು ನಡಿ ನಿನ್ನ ಸಲಿಗೆ ಸಾಕ.